ಒಡೆಯನು ರಕ್ಷಕನು ವಿಮೋಚಕನು ಅತಿ ಬೇಗನೆ ಬರಲಿರುವ ಮೊದಲಿಂಗನಾದಂಥ ಯೇಸು ಕ್ರಿಸ್ತನ ನಾಮದಲ್ಲಿ ಕೂಡಿ ಬಂದಿರತಕ್ಕಂಥ ಪ್ರತಿಯೊಬ್ಬರು ಕೂಡ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ನಮ್ಮ ಬಲಗೈನ ಮೇಲೆ ಕೆತ್ತೋಣ, ಈ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ. ಈ ಸಮಯದಲ್ಲಿ ಹೋದವಾರ ನಾವು ಯಾವ ವಿಷಯದ ಕುರಿತಾಗಿ ಧ್ಯಾನ ಮಾಡಿದ್ವಮ್ಮ? ಹೋದವಾರ ಬಂದಂಥವ್ರು ಯಾವ ವಿಷಯ ಇತ್ತು? ದೇವಪರಿದ್ರಿ, ಲೇಟಾಗಿ ಬಂದ್ರಿ. ಓಕೆ, ಯಾವ ವಿಷಯ ಇತ್ತರಮ್ಮ? ಚಂದ್ರಮ್ಮ, ಲಕ್ಷ್ಮಿಯವರೇ, ಮರೆತು ಬಿಟ್ಟಿದ್ದೀರಿ. ದೇವರ ವಾಕ್ಯ ಮರಿಬಾರದು ನಾವು. ಹಲ್ಲೆಲೂಯಾ. ಪ್ರೈಸ್. ಒಂದು ಅಂಶವನ್ನು ಧ್ಯಾನ ಮಾಡ್ತಾ ಬಂದಿದ್ದೀವಿ ನಾವು. ಯಾವ್ದು ಹೇಳ್ರಿ? ನಂಬಿಕೆಯ ಕಣ್ಣುಗಳು, ಕಣ್ಣುಗಳು ತೆರೆಯಲ್ಪಡಬೇಕು ಎಂಬುದಾಗಿ. ಹಲ್ಲೆಲೂಯಾ. ಪ್ರೈಸ್. ಅನೇಕರ ಜೀವಿತದಲ್ಲಿ ಅನೇಕರು ದೇವರನ್ನು ನೋಡಲಾರದ ಕಣ್ಣುಗಳುಳ್ಳವರಾಗಿ, ಲೋಕವನ್ನೇ ನೋಡುವಂಥ ಕಣ್ಣುಗಳು ಉಳ್ಳವರಾಗಿ, ಸಂಪೂರ್ಣವಾಗಿ ಬೇಡವಾಗಿರ್ತಕ್ಕಂಥ ಸಂಗತಿಗಳನ್ನು ದೃಷ್ಟಿ ಇಟ್ಟು ಭಕ್ತಿಯ ಜೀವಿತದಲ್ಲಿ, ಆತ್ಮೀಯತೆ ಜೀವಿತದಲ್ಲಿ ಬಿದ್ದು ಹೋಗುವಂಥವ್ರು, ಸೋತು ಹೋಗುವಂಥವ್ರು ಇರ್ತಾರೆ ಪ್ರಿಯರೇ. ಆದರೆ ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ನಾವು ಕಣ್ಣುಗಳನ್ನು ತೆರೆಯಬೇಕಾಗಿದೆ. ಯಾವ ಕಣ್ಣುಗಳನ್ನು ತೆರೆಯಬೇಕಾಗಿದೆ? ನಂಬಿಕೆಯ ಕಣ್ಣುಗಳನ್ನು ತೆರೆಯಬೇಕಾಗಿದೆ. ಯಾವಾಗ ಎಲೀಷನು ಅಲ್ಲಿ ಶತ್ರು ಸೈನ್ಯ ದೊಡ್ಡದಾಗಿ ಬಂದಿದ್ದಾಗಲೂ ಕೂಡ ಎಲೀಷನ ಕೈ ಕೆಳಗಡೆ ಇರ್ತಕ್ಕಂಥ ಗೆಹಜಿ ಆ ಏನನ್ನ ನೋಡಿದಾತ? ಶತ್ರುವಿನ ಸೈನ್ಯವನ್ನು ನೋಡುವಂಥ ಕಣ್ಣುಗಳಿದ್ದು ಹೊರತಾಗಿ ಆ ಶತ್ರುವಿನ ಸೈನ್ಯದ ಹಿಂದೆ ಇರ್ತಕ್ಕಂಥ ದೇವದೂತರ ಅಗ್ನಿಮಯವಾದಂಥ ರಥರಥಾಶ್ವಗಳನ್ನು ನೋಡುವಂಥ ಕಣ್ಣು ಆತನಿಗೆ ಇರಲಿಲ್ಲ. ಯಾವಾಗ ಎಲೀಷನು ಪ್ರಾರ್ಥನೆ ಮಾಡಿದಾಗ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರು ಆತನ ಕಣ್ಣುಗಳನ್ನು ತೆರೆದನು ಎಂಬುದಾಗಿ. ಹಲ್ಲೆಲೂಯಾ. ಯಾವಾಗ ಆತನ ಕಣ್ಣುಗಳನ್ನು ತೆರೆದನು, ತೆರೆದಾದ ಮೇಲೆ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ ಇದೆ, ಅವರ ಕಡೆಯಲ್ಲಿ ಇರುವವರಿಗಿಂತಲೂ ನಮ್ಮ ಕಡೆಯಲ್ಲಿರುವಂಥವ್ರು ಹೆಂಗಿದ್ದಾರೆ? ಹೆಚ್ಚಿನವರಾಗಿದ್ದಾರೆ ಎಂಬುದಾಗಿ ಆ ಶಿಷ್ಯನ ಏನು ಮಾಡಿದರೆ? ತಿಳಿದುಕೊಂಡ ಪ್ರಿಯರೇ. ಎರಡನೇದಾಗಿ ನಾವು ನೋಡಿದೆ ಹೋದವಾರ ಯಾವ್ದ್ರಿ? ಅಪನಂಬಿಕೆ ಕಣ್ಣುಗಳು. ಕೆಲವೊಬ್ಬರು ಕಣ್ಣುಗಳು ಹೆಂಗಿರ್ತಾವ್ರಿ? ಅಪನಂಬಿಕೆ ಕಣ್ಣುಗಳುಳ್ಳವರಾಗಿರ್ತಾರೆ. ಆ ಅಪನಂಬಿಕೆ ಕಣ್ಣುಗಳುಳ್ಳಂಥ ಆದಾಮ ಅವಳು ದೇವರು ಯಾವುದನ್ನು ಮಾಡಬೇಡ ಎಂಬುದಾಗಿ ಹೇಳಿದ್ರು, ಆ ಕಾರ್ಯವನ್ನು ಅವರು ಮಾಡಿದ ಕಾರಣಕ್ಕಾಗಿ ಅವರ ಕಣ್ಣುಗಳು ಏನಾದಂತೆ ತೆರೆಯಲ್ಪಟ್ಟು. ಯಾವ ವಿಷಯದಲ್ಲಿ ತೆರೆಯಲ್ಪಟ್ಟವು? ಪಾಪದ ವಿಷಯದಲ್ಲಿ, ಲೋಕದ ವಿಷಯದಲ್ಲಿ, ಕೆಟ್ಟ ಕಾರ್ಯಗಳ ವಿಷಯದಲ್ಲಿ ಅವರ ಕಣ್ಣುಗಳು ತೆರೆಯಲ್ಪಟ್ಟು ಅವ್ರೇನಾದ್ರಂತೆ ಬೆತ್ತಲೆಯಾದರು. ದೇವರ ಒಂದು ದೃಷ್ಟಿಯಲ್ಲಿ ದೇವರಿಗೂ ಅವರಿಗಿರ್ತಕ್ಕಂಥ ಒಂದು ಸಂಬಂಧ ಎನ್ನುವಂಥದ್ದು ಕಡಿದು ಹೋಯಿತು ಎಂಬುದಾಗಿ ನಾವು ನೋಡಿ, ಮತ್ತೆ ಲೋಟನ ವಿಷಯವಾಗಿ ಲೋಟನು ಕೂಡ ಕಣ್ಣೆತ್ತಿ ನೋಡಿದಾಗ ಆತನಿಗೆ ಯಾವುದು ಕಾಣಿಸ್ತಂತೆ? ಈ ಲೋಕ ಕಾಣಿಸ್ತು, ಈ ಲೋಕದ ವೈಭವ ಕಾಣಿಸ್ತು, ಈ ಲೋಕದ ಆಡಂಬರ ಕಾಣಿಸ್ತು, ಈ ಲೋಕವೇ ಮುಖ್ಯ ಎಂಬುದಾಗಿ ತಿಳಿದುಕೊಂಡಿರ್ತಕ್ಕಂಥ ಲೋಟ ಈ ಲೋಕವನ್ನು ನೋಡಿ ಅವನೇನಾಗ್ತಾರೆ, ಮೋಸ ಹೋಗ್ಬಿಟ್ಟ. ಅಲ್ಲಿ ಹೋದ ಮೇಲೆ ಸೊದೋಮ ಗೊಮೋರ ಪಟ್ಟಣದಲ್ಲಿ ಹೋದ್ಮೇಲೆ ಅವನೇನಾಗ್ತಾ ಇದ್ದಾನೆ, ಸಂಪೂರ್ಣವಾಗಿ ಭಕ್ತಿಯ ಜೀವಿತದಲ್ಲಿ ಇಳಿತರವನ್ನು ಕಾಣ್ತಾ ಇದ್ದಾನೆ. ದೇವರನ್ನು ಮರೆತ, ದೇವರಿಗೆ ಕೊಡಬೇಕಾದಂಥ ಆತಿಥ್ಯವನ್ನು ಮರೆತ, ದೇವರ ಬಳಿಯಲ್ಲಿ ನಿಲ್ಲಬೇಕಾದ್ರೆ ಯಾವ ರೀತಿಯಾಗಿ ಭಕ್ತಿಯ ಜೀವಿತವನ್ನು ಕಟ್ಟಿಕೊಳ್ಳಬೇಕು ಅದೆಲ್ಲ ದೊಡ್ಡಪ್ಪವರಿಂದ ಕಲಿತುಕೊಂಡಿರುವಂಥದ್ದೆಲ್ಲ, ಅಬ್ರಹಾಮನ ಕೈಯಿಂದ ಕಲಿತುಕೊಂಡಿರುವಂಥದ್ದೆಲ್ಲವನ್ನು ಏನು ಮಾಡಿಬಿಟ್ಟಾತ, ಮರೆತು ಬಿಟ್ಟ. ಮರೆತಾದ ಮೇಲೆ ಬಹಳ ಭಯಂಕರವಾದಂಥ ಪರಿಸ್ಥಿತಿಗೆ ಅವರ ಕುಟುಂಬ ಜಾರಿ ಹೋಗುತ್ತೆ ಪ್ರಿಯರೇ. ಸ್ವಂತ ಹೆಂಡತಿ ಉಪ್ಪಿನ ಕಂಬ ಆಗ್ತಾಳೆ, ಮಕ್ಕಳ ಮೂಲಕವಾಗಿ ಕೆಟ್ಟ ಸಂತಾನ, ಮೊವಾಬ್ಯರು ಅಮೋನಿಯರು ಎನ್ನುವಂಥ ದುಷ್ಟ ಸಂತಾನ ಈ ಲೋಕದಲ್ಲಿ ಏನಾಗುತ್ತೆ, ಹುಟ್ಟಲಿಕ್ಕೆ ತಂದೆ ಮತ್ತು ಮಕ್ಕಳ ಸಂಬಂಧ ಕೆಟ್ಟ ಸಂಬಂಧ ಎನ್ನುವಂಥದ್ದಲ್ಲಿ ಪ್ರಭಾವ ಬೀರುತ್ತೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವ್ರ ವಾಕ್ಯ ಹೇಳ್ತಾ ಇದೆ, ಅಬ್ರಹಾಮನಾದರೂ ನಂಬಿಕೆ ಕಣ್ಣುಗಳುಳ್ಳವನಾಗಿ ದೇವರು ನರಾವತಾರಿಯಾಗಿ ಬರೋದಕ್ಕಿಂತ ಮುಂಚಿತವಾಗಿ ಆತನು ಅವಾಗವಾಗ ದರ್ಶನ ಕೊಟ್ಟು ಭೂಲೋಕಕ್ಕೆ ಬರುವಂಥ ಸಮಯದಲ್ಲಿ ಕಣ್ಣೆತ್ತಿ ನೋಡಿದಾಗ ಮೂವರು ಪುರುಷರು ಕಾಣ್ತಾರೆ. ಯಾರಿಗೆ? ಅಬ್ರಹಾಮನಿಗೆ. ಮಮ್ರೆ ತೋಪದ ಬಳಿಯಲ್ಲಿರ್ತಕ್ಕಂಥ ಅಬ್ರಹಾಮನು ಅವರನ್ನು ಆಹ್ವಾನ ಮಾಡಿ ಅವರನ್ನು ಗುರುತಿಸ್ತಾ ಇದ್ದಾನೆ. Hallelujah, praise lord. ಇವತ್ತಿನ ದಿವಸ ನಾವು ಏನು ಮಾಡ್ತಾ ಇಲ್ಲ, ದೇವರನ್ನು ನೋಡಲಾರದ ಕಣ್ಣುಗಳುಳ್ಳವರಾಗಿ ಇದ್ದೇವೆ, ದೇವರನ್ನು ಗುರುತಿಸಲಾರದ ಕಣ್ಣುಗಳುಳ್ಳವರಾಗಿದ್ದೇವೆ. ಆದರೆ ಅಬ್ರಹಾಮನಾದರೂ ಆತನು ದೇವರನ್ನು ಗುರುತಿಸಿದ, ನಂಬಿಕೆ ಕಣ್ಣುಗಳಿಂದ ದೇವರನ್ನು ಗುರುತಿಸಿದ ಕಾರಣಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಆತನು ಅವರಿಗೆ ಆತಿಥ್ಯವನ್ನು ಕೊಟ್ಟ. ಆತನಿಗೆ ದೇವರು ಯೆಹೋವ ಈರೆಯಾಗಿ ಮಗನನ್ನು ಬಲಿ ಕೊಡುವಂಥ ಸಮಯದಲ್ಲಿಯೂ ಕೂಡ ಕಣ್ಣೆತ್ತಿ ನೋಡಿದಾಗ ದೇವರು ಆತನಿಗೆ ಏನನ್ನು ಒದಗಿಸಿಕೊಟ್ರಿ? ಅಬ್ರಹಾಮನಿಗೆ ಬೇಕಾಗಿರ್ತಕ್ಕಂಥ ಅವಶ್ಯಕತೆಯನ್ನು ದೇವರು ಒದಗಿಸಿಕೊಟ್ರು. ಅದಕ್ಕಾಗಿ ದೇವರು ಇವತ್ತು ನನ್ನ ಸಂಗಡ ನಿನ್ನ ಸಂಗಡ ಮಾತಾಡ್ತಾ ಇದ್ದಾರೆ. ಒಂದೇ ವಿಷಯ ಏನ್ರಿ? ನಮ್ಮ ಕಣ್ಣುಗಳು ತೆರೆಯಲ್ಪಡಬೇಕು. ನಮ್ಮ ಕಣ್ಣುಗಳು ನಂಬಿಕೆ ಕಣ್ಣುಗಳುಳ್ಳವುಗಳಾಗಿ ತೆರೆಯಲ್ಪಡಬೇಕು ಹೊರತಾಗಿ ಅಪನಂಬಿಕೆ ಕಣ್ಣುಗಳುಳ್ಳವುಗಳಾಗಿ ಅಲ್ಲ. ನಂಬಿಕೆ ಕಣ್ಣುಗಳು ಏನು ಮಾಡ್ತಾವ್ರಿ? ಅದ್ಭುತವನ್ನು ಹೊಂದುತ್ತವೆ. ನಂಬಿಕೆ ಕಣ್ಣುಗಳುಳ್ಳಂಥ ಎಲೀಷನ ಜೀವಿತದಲ್ಲಿ ಎಲೀಷನ ಅದ್ಭುತವನ್ನು ಹೊಂದಿದ. ನಂಬಿಕೆ ಕಣ್ಣುಗಳುಳ್ಳಂಥ ಅಬ್ರಹಾಮನ ಜೀವಿತದಲ್ಲಿ ಅಬ್ರಹಾಮನ ಅದ್ಭುತವನ್ನು ಹೊಂದಿದ. ಇವತ್ತು ನಾನು ನೀನು ಕೂಡ ದೇವರ ಮೇಲೆ ಪರಿಪೂರ್ಣ ನಂಬಿಕೆ ಉಳ್ಳವರಾಗಿ ಆತ್ಮಾನುಸಾರವಾಗಿ ಆತ್ಮದೃಷ್ಟಿಯಲ್ಲಿ ನಾವು ಜೀವಿಸುವಾಗ, ಆತ್ಮಾನುಸಾರವಾಗಿ ನಾವು ನಡೆಯುವಾಗ ಖಂಡಿತವಾಗಿ ದೇವರಿಂದ ನಾವೇನಾಗ್ತೀವಿ ರೀ? ಅದ್ಭುತಗಳನ್ನು ಹೊಂದಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಇವತ್ತಿನ ದಿವಸ ಅದೇ ಒಂದು ಕಂಟಿನ್ಯೂ ಮಾಡೋಣ. ಇಬ್ಬರು ವೃದ್ಧರ ಕುರಿತಾಗಿ ಇವತ್ತಿನ ದಿವಸ ನಾವು ನೋಡೋಣ. Hallelujah, praise Lord. ನಿಮ್ಮ ಸತ್ಯವೇದ ಪುಸ್ತಕಗಳಲ್ಲಿ ಮೊದಲನೇ ಸಮುವೇಲನ ಗ್ರಂಥ, ಮೊದಲನೇ ಸಮುವೇಲನ ಗ್ರಂಥ 3ನೇ ಅಧ್ಯಾಯ 2ನೇ ವಚನ.
ಎಲಿಯನ ಕಣ್ಣುಗಳು ದಿನದಿನಕ್ಕೆ ಮೊಬ್ಬಾಗುತ್ತಾ,
ಏಲಿಯ ಕಣ್ಣುಗಳು ದಿನ ದಿನಕ್ಕೆ ಮೊಬ್ಬಾಗುತ್ತಾ ಬಂದು ಚೆನ್ನಾಗಿ ಕಾಣದೇ ಹೋಗಿದ್ದವು.
ದಿನದಿನಕ್ಕೆ ಮೊಬ್ಬಾಗುತ್ತಾ ಚೆನ್ನಾಗಿ ಕಾಣದೆ ಹೋಗಿದ್ದವು. ಅವನು
4ನೇ ಅಧ್ಯಾಯ 15ನೇ ವಚನ.
ಏಲಿಯು 98 ವರ್ಷದವನು, ಕಣ್ಣುಗಳು ಇಂಗಿ ಹೋಗಿ ಕುರುಡನಾಗಿ ಇದ್ದನು ಎಂಬುದಾಗಿ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ಏಲಿ ಎನ್ನುವಂಥ ಒಬ್ಬ ಪ್ರವಾದಿ ಇದ್ದಾನೆ. ಆ ಪ್ರವಾದಿಯು ಕಣ್ಣುಗಳು ಏನಾಗಿದ್ದಾವಂತೆ? ದಿನ ದಿನಕ್ಕೆ ಮೊಬ್ಬಾಗಿ ಹೋಗ್ತಾ ಇದಾವಂತೆ. ಏನಾಗ್ತಾ ಇದಾವ್ರಿ? ದಿನ ದಿನಕ್ಕೆ ಮೊಬ್ಬಾಗಿ ಹೋಗ್ತಾ ಇದ್ದಾವೆ. ಹಲ್ಲೆಲೂಯಾ. ಪ್ರಿಯರೇ, ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಏಲಿಯ ಕಣ್ಣುಗಳು ದಿನ ದಿನಕ್ಕೆ ಮೊಬ್ಬಾಗಿ ಹೋಗುವಂಥ ಸಮಯದಲ್ಲಿ ಆತನ ಕಣ್ಣುಗಳು ಎಂತಹ ಕಣ್ಣುಗಳಾಗಿದ್ದಾವಂತಂದ್ರೆ, ದೇವರ ದರ್ಶನವನ್ನು ನೋಡಲಾರದ ಕಣ್ಣುಗಳು, ದೇವರು ಒದಗಿಸಿಕೊಡುವಂಥ ಅತಿಶಯ ಕಾರ್ಯಗಳನ್ನು ನೋಡಲಾರದಂಥ ಕಣ್ಣುಗಳು. ಯಾವ ಏಲಿ ಪ್ರವಾದಿಯಾಗಿದ್ದಾಗ ತನ್ನ ಜೀವಿತದಲ್ಲಿ ಮುಂದೆ ಆಗುವಂಥ ದರ್ಶನಗಳನ್ನು ಮತ್ತು ಮುಂದೆ ಆಗುವಂಥ ಕಾರ್ಯಗಳನ್ನು ಆತನು ನೋಡುವಂಥ ವ್ಯಕ್ತಿಯಾಗಿದ್ನು. ಆದರೆ ತನ್ನ ಜೀವಿತದ ಅಂತ್ಯಾವಧಿಯಲ್ಲಿ ಆತನ ಕಣ್ಣುಗಳು ಏನಾಗಿದ್ದಾವೆ? ಈಗ ದರ್ಶನವನ್ನು ಕಳೆದುಕೊಂಡಿದ್ದಾವೆ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಪ್ರಿಯರೇ, ಏನಂತ ಹೇಳಂತಂದ್ರೆ, ಅವರ ಕಣ್ಣುಗಳು, ಏಲಿಯ ಕಣ್ಣುಗಳು ದೇವರ ದರ್ಶನವನ್ನು ಹೊಂದಲಾರದಂಥ ಸ್ಥಿತಿಯ ಕಡೆಗೆ ಹೋಗಿದ್ದಾವೆ. ಹಲ್ಲೆಲೂಯಾ. ಪ್ರಿಯರೇ, ನಾವು ಮೊದಲನೇದಾಗಿ ನಾವು ನೋಡುವಾಗ ಅದೇ ಸಮುವೇಲನ ಗ್ರಂಥದಲ್ಲಿ ಮೊದಲನೇ ಅಧ್ಯಾಯದಲ್ಲಿ ಒಬ್ಬ ತಾಯಿ ಪ್ರಾರ್ಥನೆ ಮಾಡುವಾಗ ಆ ತಾಯಿಯ ಪ್ರಾರ್ಥನೆಯನ್ನ ಆಮೇಲೆ ಆ ತಾಯಿಯ ಸಂಗಡ ಮಾತಾಡಿ ಕೇಳಿಸಿಕೊಂಡಿದ್ದಾದ ಮೇಲೆ ಏಲಿ ಹೇಳ್ತಾನೆ, ಮುಂದಿನ ವರ್ಷ ದೇವರು ನಿನಗೆ ಮಗುವನ್ನ ಕೊಡಲಿ ಎಂಬುದಾಗಿ. ಹಲ್ಲೆಲೂಯಾ. ದೇವರ ದಾಸನಾಗಿರ್ತಕ್ಕಂಥ ಏಲಿಯು ಆತನನ್ನು ಆಶೀರ್ವಾದ ಮಾಡಿದಾಗ ಆ ತಾಯಿ ಆಶೀರ್ವಾದಕ್ಕೆ ಪಾತ್ರಳಾಗ್ತಾಳೆ ಪ್ರಿಯರೇ. ಆಕೆ ಗರ್ಭ ಮತ್ತೆ ನಿಂತು ಹೋದಾಗ, ಮತ್ತೆ ಆಶೀರ್ವಾದ ಮಾಡಿದಾಗ ಮತ್ತೆ ಆಕೆ ಆಶೀರ್ವಾದಕ್ಕೆ ಪಾತ್ರಳಾಗ್ತಾಳೆ. 6 ಜನ ಮಕ್ಕಳನ್ನು ಆಕೆ ಹೆರುತ್ತಾಳೆ ಪ್ರಿಯರೇ. ಆಕೆ ಭಕ್ತಿವಂತಳಾಗಿರ್ತಕ್ಕಂಥ ಹನ್ನಳು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಹಲ್ಲೆಲೂಯಾ. ಇಂತಹ ಒಂದು ಒಳ್ಳೆಯ ರೀತಿಯಲ್ಲಿ ಇರ್ತಕ್ಕಂಥ ಈ ಏಲಿ ಆತನ ಜೀವಿತದ ಕೊನೆಯ ಅವಧಿಯಲ್ಲಿ ಆತನ ಕಣ್ಣುಗಳು ಏನಾಗಿದಾವಂತೆ? ಇಂಗಿ ಹೋಗಿದ್ದಾವೆ, ಕುರುಡನಾದಂಥ ಸ್ಥಿತಿಯಲ್ಲಿ ಕಾಣ್ತಾ ಇದ್ದಾವೆ. ಇದನ್ನು ನಾವು ಆತ್ಮೀಯ ಜೀವಿತದಲ್ಲಿ ನಾವು ನೋಡುವಾಗ ಪ್ರಿಯರೇ, ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ಆತನ ಕಣ್ಣುಗಳು ಸಂಪೂರ್ಣವಾಗಿ ದೇವರ ದರ್ಶನವನ್ನು ನೋಡಲಾರದ ಕಣ್ಣುಗಳ ಉಳ್ಳವುಗಳಾಗಿ ಮಾರ್ಪಟ್ಟಿದ್ದಾವೆ. ಏನ್ರಿ ದೇವರ ದರ್ಶನ ಅಂದ್ರೆ? ದೇವರ ಸಮ್ಮುಖದಲ್ಲಿ ಇದ್ದೂ ಕೂಡ ದೇವರನ್ನ ಕಾಣಲಾರದ ಕಣ್ಣುಗಳು, ದೇವರ ಮಾತುಗಳನ್ನು ಕೇಳಲಾರ್ದಂಥ ಕಣ್ಣುಗಳು, ದೇವರ ಒಂದು ವಿಷಯಗಳನ್ನು ತಿಳಿಯಲಾರ್ದಂಥ ಕಣ್ಣುಗಳು. ಯಾಕೆ ಏಲಿಯ ಜೀವಿತದಲ್ಲಿ ಅಂತಹ ಒಂದು ಸ್ಥಿತಿಗತಿಗಳು ಆಗ್ತಾ ಇದಾವೆ ಅಂದರೆ, ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಏಲಿ ಒಳ್ಳೆಯವನಾಗಿದ್ರೂ ಕೂಡ ಆತನ ಮಕ್ಕಳು ಏನಾಗ್ತಾ ಇದ್ದಾರಂತೆ? ದುಷ್ಟ ಕಾರ್ಯಗಳನ್ನು ದೇವಾಲಯದಲ್ಲಿ ಜರುಗಿಸ್ತಾ ಇದ್ದಾರೆ. ಹಲ್ಲೆಲೂಯಾ. ಓಫ್ನಿ ಮತ್ತು ಫಿನಿಯಾಸರ ಕುರಿತಾಗಿ ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ, ಅವರು ದೇವಾಲಯದ ವಿಷಯದಲ್ಲಿ ಯೆಹೋವನಿಗೆ ದುಷ್ಟರಾಗಿ ನಡೀತಾ ಇದ್ದಾರೆ, ದೇವರಿಗೆ ವಿರುದ್ಧವಾದಂಥ ರೀತಿಯಲ್ಲಿ ನಡೀತಾ ಇದ್ದಾರೆ. ತನ್ನ ತಂದೆಯ ಮಾತನ್ನ ಕೇಳಲೊಲ್ಲದೆ ಆತನು ಹೇಳಿದಾಗಲೂ ಕೂಡ ಆತನ ಮಾತನ್ನು ಗ್ರಹಿಸಲಾರದೆ ಅವ್ರು ಏನು ಮಾಡ್ತಾ ಇದ್ದಾರೆ? ಜೀವಿಸ್ತಾ ಇದ್ದಾರೆ ಪ್ರಿಯರೇ. ಅದಕ್ಕಾಗಿ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಏಲಿಯ ಭಕ್ತಿಯ ಜೀವಿತದಲ್ಲಿ ಪ್ರಿಯರೇ, ಬರ್ತಾ ಬರ್ತಾ ಆತನು ದೇವರಿಂದ ವರಗಳನ್ನು, ದೇವರಿಂದ ಮುಂದಾಗುವಂಥ ಸಂಗತಿಗಳನ್ನು, ದೇವರಿಂದ ಆಶೀರ್ವಚನಗಳಿಂದ, ದೇವರಿಂದ ಮುಂದಾಗುವಂಥ ಪ್ರವಾದನೆಗಳನ್ನು ತಿಳಿಯಲಾರದೆ ಆತನೇನಾಗ್ತಾ ಇದ್ದಾನೆ? ಜೀವಿಸ್ತಾ ಇದ್ದಾನೆ. ಇವತ್ತಿನ ದಿವಸ ಕೂಡ ಅನೇಕ ಭಕ್ತರು ಪ್ರಾರಂಭದಲ್ಲಿ ಭಕ್ತಿಯ ಜೀವಿತವನ್ನು ಒಳ್ಳೆ ರೀತಿಯಲ್ಲಿ ಅವ್ರು ಏನು ಮಾಡ್ತಾರೆ? ಪ್ರಾರಂಭ ಮಾಡ್ತಾರೆ. ಬರ್ತಾ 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 ಅವರ ಒಂದು ಕಣ್ಣುಗಳು ಏನಾಗ್ಬಿಡ್ತಾವ್ರಿ? ಇಂಗಿ ಹೋದಂಥ ಸ್ಥಿತಿಗಳ ಕಡೆಗೆ ಹೋಗ್ತವೆ. ದೇವರ ದರ್ಶನವನ್ನು ಹೊಂದಲಾರದಂಥ ಸ್ಥಿತಿಯ ಕಡೆಗೆ ಹೋಗ್ತವೆ. ದೇವರಿಂದ ದೂರವಾದಂಥ ಸ್ಥಿತಿಯ ಕಡೆಗೆ ಹೋಗ್ತವೆ ಪ್ರಿಯರೇ. ಅದಕ್ಕಾಗಿ ದೇವರು ಇವತ್ತಿನ ದಿವಸ ನನ್ನ ಸಂಗಡ ನಿನ್ನ ಸಂಗಡ ಮಾತಾಡ್ತಾ ಇದ್ದಾನೆ. ನಮ್ಮ ಕಣ್ಣುಗಳು ದರ್ಶನವನ್ನು ನೋಡುವ ಕಣ್ಣುಗಳಾಗಬೇಕು. ನಮ್ಮ ಕಣ್ಣುಗಳು ದೇವರ ಸತ್ಸಂಬಂಧದಿಂದ ಬೇರ್ಪಡದ ಕಣ್ಣುಗಳಾಗಬೇಕು. ದೇವರಲ್ಲಿಯೇ ಸ್ಥಿರವಾಗಿ ನಿಲ್ಲುವಂಥ ಕಣ್ಣುಗಳಾಗಬೇಕು. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಪ್ರಿಯರೇ. ಏನಂತ ಹೇಳಂತಂದ್ರೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ಏಲಿ ಏನು ಮಾಡ್ತಾ ಇದ್ದಾನಂತೆ? ಏನು ಮಾಡ್ತಾ ಇದ್ದಾನ್ರಿ? ದರ್ಶನವನ್ನು ನೋಡಲಾರದ ಸ್ಥಿತಿಯಲ್ಲಿ ಇದ್ದಾನೆ. ಆದರೆ ಅದೇ ಒಂದು ಏಲಿ ಯಾವಾಗ ಆ ಪ್ರಾರ್ಥನೆ ಮಾಡಿದಂಥ ಆ ತಾಯಿನ ಆಶೀರ್ವಾದ ಮಾಡಿದಾಗ ಅಲ್ಲಿ ಬಂದಿರತಕ್ಕಂಥ ಮಗು ಸಮುವೇಲನು ದೇವರ ಮಾತನ್ನು ಕೇಳಿಸ್ಕೊಳ್ತಾ ಇದ್ದಾನೆ. ಮಗುವಿನ ಸಂಗಡ ದೇವರು ಮಾತಾಡಿದ, ಆದರೆ ಅನೇಕ ವರ್ಷಗಳಿಂದ ಸೇವೆ ಮಾಡಿದಂಥ ಏಲಿಯ ಸಂಗಡ ಮಾತಾಡ್ತಾ ಇಲ್ಲ. ಕಾರಣ ಏನ್ರಿ? ಏಲಿಯ ಒಂದು ಜೀವಿತ ಏನಾಗ್ತಾ ಇದೆ? ಭಕ್ತಿಯ ವಿಷಯದಲ್ಲಿ ಕೆಳಮಟ್ಟದ ಕಡೆಗೆ ಆತನು ತೆರಳುತ್ತಾ ಇದ್ದಾನೆ. ಭಯಂಕರವಾಗಿರ್ತಕ್ಕಂಥ ಸ್ಥಿತಿಯ ಕಡೆಗೆ ಆತನು ತೆರಳುತ್ತಾ ಇದ್ದಾನೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ. ಏನಂತ ಹೇಳಂತಂದ್ರೆ, ಆತನ ಕಣ್ಣುಗಳು ಎಂತಹ ಕಣ್ಣುಗಳಂತೆ? ದರ್ಶನವನ್ನು ನೋಡದ ಕಣ್ಣುಗಳು. ವಯಸ್ಸು ತುಂಬ ಆಗಿದೆ, ಆದರೂ ಕೂಡ ದರ್ಶನವನ್ನು ನೋಡಲಾರದ ಕಣ್ಣುಗಳು ಉಳ್ಳವನಾಗಿ ಯಾರು ಕಾಣಿಸ್ತಾ ಇದ್ದಾರ್ರಿ? ಈ ಏಲಿ ಕಾಣಿಸ್ತಾ ಇದ್ದಾನೆ ಪ್ರಿಯರೇ. ಆದರೆ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಆತನು ಆ ಭಕ್ತಿಯ ಜೀವಿತದಲ್ಲಿ ಬಿದ್ದು ಹೋದ ಕಾರಣಕ್ಕಾಗಿ ಸ್ವಂತ ಮಕ್ಕಳನ್ನು ಆತನ ಏನು ಮಾಡಬೇಕಾಯ್ತು? ಕಳೆದುಕೊಳ್ಳಬೇಕಾಯ್ತು. ಹಲ್ಲೆಲೂಯಾ. ದೇವರು ನಮಗೆ ದರ್ಶನವನ್ನು ಕೊಟ್ಟಾದ ಮೇಲೆ ದೇವರನ್ನು ನೋಡುವಂಥ ಕಣ್ಣುಗಳು ಉಳ್ಳವರಾಗಿ ನಾವು ಜೀವಿಸುವಂಥ ಸಮಯದಲ್ಲಿ ಅವುಗಳನ್ನು ನಾವೇನು ಮಾಡಬಾರ್ದು ರೀ? ಎಡಕ್ಕಾಗಲಿ ಬಲಕ್ಕಾಗಲಿ ಹಿಂದಕ್ಕಾಗಲಿ ನಾವೇನು ಮಾಡಬಾರ್ದು? ತಿರುಗಿಸಬಾರ್ದು. ದೇವರನ್ನು ನಂಬಿದಂಥ ಮಕ್ಕಳಾಗಿರ್ತಕ್ಕಂಥ ನಾವು ಸ್ಥಿರವಾಗಿ ಅದರಲ್ಲಿ ನಡೆಯುವಂಥವರಾಗಿರಬೇಕು ಹೊರತಾಗಿ ಅದನ್ನು ಬಿಟ್ಟು ನಾವು ಹೋಗಬಾರ್ದು. ಹಲ್ಲೆಲೂಯಾ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಯಾಕೆ ವೃದ್ಧಾಪ್ಯದ ಒಂದು ಸ್ಥಿತಿಯಲ್ಲಿ ಇರುವಂಥ ಈ ವ್ಯಕ್ತಿ ನಂಬಿಕೆಯನ್ನು ಕಳೆದುಕೊಂಡ ಉಪಾಧಿಯಲ್ಲಿ ಕಾಣಿಸ್ತಾ ಇದ್ದಾನೆ. ವೃದ್ಧಾಪ್ಯದಲ್ಲಿರ್ತಕ್ಕಂಥ ಈ ವ್ಯಕ್ತಿ ಯಾಕೆ ಬಲಹೀನನಾಗಿ ಕಾಣಿಸ್ತಾ ಇದ್ದಾನಂತಂದ್ರೆ, ಆತನು ಸನ್ನಿಧಾನದಲ್ಲಿ ಇದ್ದೂ ಕೂಡ ಕೆಲವೊಂದು ವಿಷಯಗಳನ್ನು, ಸಂಗತಿಗಳನ್ನು ತಡೆಗಟ್ಟುವಂಥ ಅವಶ್ಯಕತೆ ಇದ್ದಾಗಲೂ ಕೂಡ ಅದನ್ನು ಮಾಡಲಾರದೆ ಆತನ ಏನು ಮಾಡ್ತಾ ಇದ್ದಾನ್ರಿ? ಜೀವಿಸ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ನಮ್ಗೆ ಗೊತ್ತಾಗಿರುತ್ತೆ ದೇವರ ಸನ್ನಿಧಾನದಲ್ಲಿ ಪರಿಶುದ್ಧ ಯಾವುದು, ಅಪರಿಶುದ್ಧ ಯಾವುದು ಎಂಬುದಾಗಿ ನಮಗೆ ಗೊತ್ತಾದ ಮೇಲೆ ನಾವು ಪರಿಶುದ್ಧತೆಗೆ ಪ್ರಾಮುಖ್ಯತೆ ಕೊಡಬೇಕು ಹೊರತಾಗಿ ಅಪರಿಶುದ್ಧತೆಗೆ, ಪಾಪಕ್ಕೆ ನಾವು ಯಾವತ್ತಿಗೂ ಕೂಡ ಪ್ರಾಮುಖ್ಯತೆಯನ್ನು ಕೊಡಬಾರ್ದು. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಈ ಏಲಿಯ ಕಣ್ಣುಗಳು ದಿನ ದಿನವೂ ಕೂಡ ಏನಾಗ್ತಾ ಇದ್ದಾವೆ? ಮೊಬ್ಬಾಗಿ ಹೋಗ್ತಾ ಇದ್ದಾವೆ. ದೇವರ ದರ್ಶನವನ್ನು ನೋಡಲಾರದ ರೀತಿಯಲ್ಲಿ ಮೊಬ್ಬಾಗಿ ಹೋಗ್ತಾ ಇದೆ. ಮೂರನೇ ಅಧ್ಯಾಯದಲ್ಲಿ ನೀವು ನೋಡಿದೆ ಆದರೆ ಒಂದ್ಸಾರಿ ಓದ್ತೀರಾ?
ಮೊದಲನೇ ಸಮುವೇಲ 7ನೇ ವಚನ ಓದ್ರಿ.
ಬಂದಿದ್ದೇನೆ.
ಆವರೆಗೂ ಅಂತ ಹೇಳಿದೆಯಲ್ಲ, ಆವರೆಗೂ ಸಮುವೇಲನಿಗೆ ಯೆಹೋವನ ಅನುಭವವಿರಲಿಲ್ಲ. 3ನೇ ಅಧ್ಯಾಯ 7ನೇ ವಚನ, ಮೊದಲನೇ ಸಮುವೇಲ.
ಆವರೆಗೂ ಸಮುವೇಲನಿಗೆ ಯೆಹೋವನ ಅನುಭವವಿರಲಿಲ್ಲ. ಅವನು ದೈವೋತ್ತರಗಳನ್ನು ಹೊಂದಿರಲಿಲ್ಲ.
ದೈವೋತ್ತರಗಳನ್ನೂ ಹೊಂದಿರಲಿಲ್ಲ.
ಯೆಹೋವನು ಸಮುವೇಲನನ್ನು ಮೂರನೇ ಸಾರಿ ಕರೆದನು.
ಯೆಹೋವನು ಸಮುವೇಲನನ್ನ ಮೂರನೆಯ ಸಾರಿ ಕರೆದನು. ಅವನು ತಟ್ಟನೆ ಏಲಿಯ ಹತ್ತಿರ ಹೋಗಿ, ಇಗೋ ಬಂದಿದ್ದೇನೆ, ನನ್ನನ್ನು ಕರೆದಿಯಲ್ಲ ಅನ್ನಲು ಹುಡುಗನನ್ನು ಕರೆದವನು ಯೆಹೋವನೇ ಎಂದು ಏಲಿಯು ತಿಳಿದು ಅವನಿಗೆ, ಹೋಗಿ ಮಲಗಿಕೋ, ತಿರುಗಿ ಶಬ್ದವಾದರೆ ಯೆಹೋವನೇ ಅಪ್ಪಣೆಯಾಗಲಿ, ನಿನ್ನ ದಾಸನು ಕಾದಿದ್ದಾನೆ ಎಂದು ಹೇಳು ಅಂದನು. ಸಮುವೇಲನು ತಿರುಗಿ ಹೋಗಿ ತನ್ನ ಸ್ಥಳದಲ್ಲಿ ಮಲಗಿಕೊಳ್ಳಲು ಯೆಹೋವನು ಪ್ರತ್ಯಕ್ಷನಾಗಿ ಮುಂಚಿನಂತೆ ಸಮುವೇಲನೇ ಸಮುವೇಲನೇ ಅಂದನು. ಸಮುವೇಲನು ಅಪ್ಪಣೆಯಾಗಲಿ, ನಿನ್ನ ದಾಸನು ಕಾದಿದ್ದಾನೆ ಎಂದನು. ಹಲ್ಲೆಲೂಯಾ. ಬಹಳ ವರ್ಷಗಳಿಂದ ಅನುಭವವುಳ್ಳಂಥ ಒಬ್ಬ ವ್ಯಕ್ತಿ, ದೇವರ ಸಂಗಡ ಮಾತಾಡುವಂಥ ಒಂದು ಸ್ಥಿತಿಯಲ್ಲಿರ್ತಕ್ಕಂಥ ವ್ಯಕ್ತಿ, ದೇವರ ಕರೆಯುವಿಕೆಯನ್ನು ಕೇಳಿಸಿಕೊಳ್ಳುವಂಥ ವ್ಯಕ್ತಿ, ಆತನಿಗೆ ದೇವರ ದರ್ಶನ ಎನ್ನುವಂಥದ್ದು ಏನಾಗ್ಬಿಟ್ಟಿದೆ, ಸಂಪೂರ್ಣವಾಗಿ ಏನಾಗಿದೆ ರೀ, ಕಟ್ಟಾಗಿ ಹೋಗಿದೆ ಪ್ರಿಯರೇ. ಕಾರಣ ಒಂದೇ, ಆತನ ಕಣ್ಣುಗಳು ಏನಾಗ್ತಾ ಇದೆ ಈ ಸಮಯದಲ್ಲಿ, ದರ್ಶನವನ್ನು ನೋಡಲಾರದ ಕಣ್ಣುಗಳಾಗಿ ಬದಲಾವಣೆಯಾಗಿದ್ದಾವೆ. ಹಲ್ಲೆಲೂಯಾ. ಆದರೆ ಅದೇ ಒಂದು ಸನ್ನಿಧಾನದಲ್ಲಿರ್ತಕ್ಕಂಥ ಪುಟ್ಟ ಬಾಲಕ ಸಮುವೇಲ, ಪ್ರಾರ್ಥನೆಯ ಫಲವಾಗಿ ಹುಟ್ಟಿರ್ತಕ್ಕಂಥ ಸಮುವೇಲನನ್ನ ದೇವರು ಏನ್ ಮಾಡ್ತಾ ಇದ್ದಾನೆ, ಕರೆದು ಮುಂದಾಗುವಂಥ ಭವಿಷ್ಯತ್ತಿನ ಸಂಗತಿಗಳನ್ನು ತಿಳಿಸ್ತಾ ಇದ್ದಾನೆ. ಯಾರಿಗೆ ತಿಳಿಸ್ತಾ ಇದ್ದಾರೆ? ಸಣ್ಣ ಮಗುವಿಗೆ ತಿಳಿಸ್ತಾ ಇದ್ದಾರೆ. ಯಾರ ವಿಷಯವಾಗಿ? ಸ್ವಂತ ಏಲಿ ಮತ್ತು ಏಲಿಯ ಮಕ್ಕಳು ಯಾವ ರೀತಿಯಾಗಿ ಸಾಯಲಿಕ್ಕಿದ್ದಾರೆ ಎಂಬುದಾಗಿ. ಹಲ್ಲೆಲೂಯಾ. ಅದಕ್ಕಾಗಿ ಪ್ರಿಯರೇ, ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ನಮ್ಮ ಪ್ರಾರಂಭದಲ್ಲಿ ಇರ್ತಕ್ಕಂಥ ಭಕ್ತಿ ಅಂತ್ಯದವರೆಗೂ ಕೂಡ ನಮ್ಮ ಭಕ್ತಿಯನ್ನು ನಾವೇನು ಮಾಡಬಾರ್ದು, ಬಿಟ್ಟು ಕೊಡಬಾರ್ದು. ಈ ಲೋಕದಲ್ಲಿ ಎಷ್ಟೋ ಸವಾಲುಗಳು ಬರ್ತವೆ, ಎಷ್ಟೋ ಸಮಸ್ಯೆಗಳು ಬರ್ತವೆ, ಎಷ್ಟೋ ಸಂದಿಗ್ಧ ಪರಿಸ್ಥಿತಿಗಳು ಬರ್ತವೆ. ಏನೆಲ್ಲ ನಮ್ಮನ್ನು ಮುಳುಗಿಸುವಷ್ಟು, ಪ್ರಾಣ ಅಪಾಯವಾಗುವಷ್ಟು ಜಲ ಎನ್ನುವಂಥದ್ದು ನಮ್ಮ ಮೇಲೆ ಏರಿ ಬಂದರೂ ಕೂಡ ದೇವರ ಮೇಲೆ ನಾವಿಟ್ಟಿರ್ತಕ್ಕಂಥ ನಂಬಿಕೆ, ದೇವರ ಮೇಲೆ ನಾವಿಟ್ಟಿರ್ತಕ್ಕಂಥ ಭಕ್ತಿಯನ್ನು ನಾವೇನು ಮಾಡಬಾರ್ದು ರೀ, ಬಿಟ್ಟು ಕೊಡಬಾರ್ದು ಪ್ರಿಯರೇ. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಪ್ರಿಯರೇ. ಆದರೆ ಈ ಏಲಿ, ಯಾಜಕನಾಗಿರ್ತಕ್ಕಂಥ ಏಲಿ ತನ್ನ ಅಂತ್ಯದ ದಿವಸದಲ್ಲಿ ದರ್ಶನವನ್ನು ಹೊಂದಲಾರದ ಕಣ್ಣುಗಳುಳ್ಳವನಾಗಿ ಆತ ಜೀವಿಸ್ತಾನೆ ಪ್ರಿಯರೇ. ಅದಕ್ಕಾಗಿ ದೇವರ ವಾಕ್ಯ ನನ್ನ ಸಂಗಡ ನಿನ್ನ ಸಂಗಡ ಮಾತಾಡ್ತಾ ಇದೆ. ಆದರೆ ಇವತ್ತಿನ ದಿವಸ ಇನ್ನೊಬ್ಬ ವ್ಯಕ್ತಿ ಇದ್ದಾನೆ ಪ್ರಿಯರೇ. ಯಾರು ಆತನ ಹೆಸರು? ಅಹೀಯನು ಎಂಬುದಾಗಿ. ಆತನ ಹೆಸರು ಏನ್ರಿ? ಅಹೀಯನು. ಒಂದ್ಸಾರಿ ನೀವು ಸತ್ಯವೇದ ಪುಸ್ತಕ ಮೊದಲನೇ ಅರಸುಗಳ ಪುಸ್ತಕ ತೆಗಿರಿ, 14ನೇ ಅಧ್ಯಾಯ 4ನೇ ವಚನ.
14ನೇ.
4.
ಮೊದಲನೇ ಅರಸುಗಳು ತೆಗೆದಿರ? ಓದ್ರಿ.
ಆಕೆ ಅವನು ಹೇಳಿದಂತೆ ಮಾಡಿ ಶಿಲೋವಿನಲ್ಲಿದ್ದ ಅಹೀಯನ ಮನೆಗೆ ಹೋದಳು. ಮುಪ್ಪಿನ ದೆಸೆಯಿಂದ ಅಹೀಯನ ಕಣ್ಣುಗಳು ಮಬ್ಬಾಗಿದ್ದರಿಂದ ಕಾಣಿಸ್ತಿರಲಿಲ್ಲ.
ಮುಪ್ಪಿನ ದೆಸೆಯಿಂದ ಅಹೀಯನ ಕಣ್ಣುಗಳು ಮೊಬ್ಬಾಗಿದ್ದರಿಂದ ಕಾಣಿಸುತ್ತಿರಲಿಲ್ಲ.
ಆದರೆ ಯೆಹೋವನು ಅವನಿಗೆ,
ಆದರೂ ಯೆಹೋವನು ಅವನಿಗೆ
ಯಾರೊಬ್ಬನ ಹೆಂಡತಿ ಅಸ್ವಸ್ಥನಾದ ತನ್ನ ಮಗನ ವಿಷಯದಲ್ಲಿ
ಯೆರೊಬ್ಬಾಮನ ಹೆಂಡತಿ ಅಸ್ವಸ್ಥನಾಗಿದ್ದ ತನ್ನ ಮಗನ ವಿಷಯದಲ್ಲಿ
ದೈವೋತ್ತರವನ್ನು ಕೇಳುವುದಕ್ಕೆ ತನ್ನನ್ನು ಅನ್ಯಳೆಂದು ತೋರ್ಪಡಿಸಿಕೊಂಡು ಬರುತ್ತಾಳೆಂದು ಆಕೆಗೆ ಇಂತಿಂಥ ಉತ್ತರ.
ಬರುತ್ತಾಳೆಂದು ಆಕೆಗೆ ಇಂತಿಂತ ಉತ್ತರ ಕೊಡಬೇಕೆಂದು ತಿಳಿಸಿದ್ದನು. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ನೋಡ್ರಿ, ಒಬ್ಬ ಯಾಜಕನೇನು ತನ್ನ ಒಂದು ಜೀವಿತದ ಅಂತ್ಯಾವಧಿಯಲ್ಲಿ ದೇವರ ದರ್ಶನವನ್ನು ನೋಡಲಾರದಂಥ ವ್ಯಕ್ತಿಯಾಗಿದ್ದಾನೆ. ಆತನ ಜೀವಿತದ ಅಂತ್ಯಾವಧಿಯಲ್ಲಿ ದರ್ಶನವನ್ನು ಕಾಣಲಾರದಾಗೆ, ದೇವರ ಮಾತುಗಳನ್ನು ಕೇಳಲಾರದಂಥ ಒಂದು ದೂರವಾದಂಥ ಸ್ಥಿತಿಯಲ್ಲಿದ್ದಾನೆ. ದೇವಾಲಯದಲ್ಲೇ ಇದ್ದಾನೆ, ಯಾಜಕೋದ್ಯೋಗವನ್ನೇ ಮಾಡ್ತಾ ಇದ್ದಾನೆ. ಆದರೂ ಆತನೇನ ಏನನ್ನು ಹೊಂದಿಕೊಂಡಿದ್ದಾನ್ರಿ? ದೇವರಿಂದ ದರ್ಶನವನ್ನು ನೋಡಲಾರದಂಥ ಕಣ್ಣುಗಳುಳ್ಳವನಾಗಿ ಇದ್ದಾನೆ. ಆದರೆ ಇಲ್ಲಿ ಒಬ್ಬ ವ್ಯಕ್ತಿಯ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ. ಅದೇ ಶಿಲೋವಿನಲ್ಲಿರ್ತಕ್ಕಂಥ ಅಹೀಯನು ಎನ್ನುವಂಥ ವ್ಯಕ್ತಿ. ಸತ್ಯವೇದದಲ್ಲಿ 7 ರೀತಿಯ ಅಹೀಯ ಎನ್ನುವಂಥ ವ್ಯಕ್ತಿತ್ವವುಳ್ಳಂಥ ವ್ಯಕ್ತಿಗಳು ಕಾಣಿಸ್ತಾರೆ ಪ್ರಿಯರು. ಆದರೆ ಪ್ರವಾದಿಯಾಗಿರ್ತಕ್ಕಂಥ ಈ ಅಹೀಯನ್ ಎನ್ನುವಂಥ ವ್ಯಕ್ತಿಯ ಕುರಿತಾಗಿ ನಾವು ನೋಡುವಾಗ ಈತನ 2 ಪ್ರವಾದನೆಗಳು ವಿಶೇಷವಾಗಿ ಯಾವೊಂದು ವಿಷಯಕ್ಕಾಗಂತಂದರೆ, ಇಸ್ರಾಯೇಲ್ ಎನ್ನುವಂಥ ಒಂದು ರಾಜ್ಯ ಸೊಲೊಮೋನನ ಅಧಿಕಾರದ ನಂತರ 40 ವರ್ಷ ಸೊಲೊಮೋನನ ಆಳ್ತಾನೆ, 40 ವರ್ಷ ದಾವೀದನ ಆಳ್ತಾನೆ, 40 ವರ್ಷ ಸೌಲರಾಜನ ಆಳ್ತಾನೆ. ಸೌಲನಿಂದ ಮೊದಲುಗೊಂಡು ದಾವೀದನವರೆಗೂ, ದಾವೀದನ ಮೊದಲುಗೊಂಡು ಸೊಲೊಮೋನ್ ರಾಜನವರೆಗೂ ರಾಜ್ಯ ಏನಾಗಿತ್ತು? ಏಕವಾಗಿತ್ತು. ಹೆಂಗಿತ್ರಿ? ಒಂದಾಗಿತ್ತು. ಆದರೆ ಯಾವಾಗ ಸೊಲೊಮೋನನ ಮಗನಾಗಿರ್ತಕ್ಕಂಥ ರೆಹೋಬಾಮನ್ ಎನ್ನುವಂಥ ವ್ಯಕ್ತಿ ಜನರ ಮೇಲೆ ಭಯಂಕರವಾಗಿರ್ತಕ್ಕಂಥ ಒಂದು ಸ್ಥಿತಿಗತಿಗಳನ್ನು ಏರಿದ ಮೇಲೆ ಆ ಸಮಯದಲ್ಲಿ ಜನರೆಲ್ಲರೂ ಕೂಡ ರೆಹಬ್ಬಾಮನ ವಿಷಯದಲ್ಲಿ ಏನಾಗ್ತಾರೆ? ಬೇಸತ್ತುಕೊಂಡು ಏನು ಮಾಡ್ತಾರೆ? ಆ ಸಮಯದಲ್ಲಿ ಇರಬೇಕಾದ್ರೆ ದೇವರು ಅಹೀಯನನ್ನ ಏನು ಮಾಡ್ತಾರೆ? ಪ್ರೇರೇಪಿಸಿ ಯೆರೊಬ್ಬಾಮನು ಆ ಸ್ಥಳವನ್ನು ಬಿಟ್ಟು ಹೋಗಬೇಕು, ಸೊಲೊಮೋನ್ ರಾಜ ಯೆರೊಬ್ಬಾಮನನ್ನು ಕೊಲ್ಲಬೇಕಂತ ಅಂದುಕೊಂಡ ಸಮಯದಲ್ಲಿ ಐಗುಪ್ತ ದೇಶಕ್ಕೆ ಓಡಿ ಹೋಗಿ ಸೊಲೊಮೋನ್ ರಾಜನ ಸತ್ತಾದ್ಮೇಲೆ ಪುನಃ ಬಂದಾಗ ಈ ಅಹೀಯನ್ ಏನು ಮಾಡ್ತಾ ಇದ್ದಾನಂತಂದ್ರೆ ಆ ವ್ಯಕ್ತಿಯ ಬಳಿಗೆ ಹೋಗಿ ಹೊಸದಾದಂಥ ಬಟ್ಟೆಯನ್ನು ಏನು ಮಾಡ್ತಾ ಇದ್ದಾನೆ? ಒದಿಸ್ತಾ ಇದ್ದಾನೆ ಪ್ರೇಯರ್. ಹಲ್ಲೆಲೂಯಾ. ಏನು ಒದಿಸ್ತಾ ಇದ್ದಾನೆ? ಹೊಸದಾದಂಥ ಬಟ್ಟೆಯನ್ನು ಒದಿಸ್ತಾ ಇದ್ದಾನೆ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಯಾವಾಗ ಎಲೀಯನು ಏರಿ ಪರಲೋಕಕ್ಕೆ ಏರಿ ಹೋದಂಥ ಸಮಯದಲ್ಲಿ ಎಲೀಯನಲ್ಲಿ ಇರ್ತಕ್ಕಂಥ ಕಂಬಳಿ ಆ ಸಮಯದಲ್ಲಿ ಯಾವಾಗ ಯಾರ ಮೇಲೆ ಬಂತಂಥದ್ದು? ಎಲೀಷನ ಮೇಲೆ ಬಂದಾಗ ಎರಡರಷ್ಟು ಏನನ್ನು ಹೊಂದಿಕೊಂಡಂತೆ? ಏನನ್ನು ಹೊಂದಿಕೊಂಡ? ಎರಡರಷ್ಟು ಆತ್ಮನ ಪಾಲನ್ನ ಹೊಂದಿಕೊಂಡ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಇಲ್ಲಿ ಯಾವಾಗ ಪ್ರವಾದಿಯಾಗಿರ್ತಕ್ಕಂಥ ಅಹೀಯನು ಆ ಯೆರೊಬ್ಬಾಮನ್ ಎನ್ನುವಂಥ ಒಬ್ಬ ವ್ಯಕ್ತಿಯ ಮೇಲೆ ಹಾಕಿದಾಗ ಹಾಕಿ ಆ ಒಂದು ಬಟ್ಟೆಯನ್ನ 12 ತುಂಡುಗಳು ಮಾಡ್ತಾನೆ. ಎಷ್ಟು ತುಂಡುಗಳು? 12 ತುಂಡುಗಳು. 12 ತುಂಡುಗಳು ಮಾಡಿ 10 ತುಂಡುಗಳನ್ನ ಯಾರಿಗೆ ಕೊಡ್ತಾನೆ? ಯೆರೊಬ್ಬಾಮನೆನ್ನುವಂಥ ವ್ಯಕ್ತಿಗೆ ಕೊಡ್ತಾನೆ. ಕೊಟ್ಟು 10 ರಾಜ್ಯಗಳ ಮೇಲೆ ಇನ್ನು ಮುಂದೆ ನೀನೇ ಅರಸನು ಎಂಬುದಾಗಿ ಹೇಳ್ತಾನೆ. 2 ರಾಜ್ಯಗಳನ್ನು ಮಾತ್ರ ಯಾರು ಆಳ್ತಾರೆ? ಸೊಲೊಮೋನನ ಮಗನಾಗಿರ್ತಕ್ಕಂಥ ರೆಹಬ್ಬಾಮನೆನ್ನುವಂಥ ವ್ಯಕ್ತಿ ಆಳ್ವಿಕೆ ಮಾಡ್ತಾನೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಈತನು ಪ್ರಾರಂಭದ ದಿವಸದಲ್ಲಿ ಯಾವ ಒಂದು ಪ್ರವಾದನೆ ಹೇಳಿದನು, ಆ ಪ್ರವಾದನೆ ನೆರವೇರ್ತು. ಇಸ್ರಾಯೇಲ್ ರಾಜ್ಯ 2 ಭಾಗವಾಗಿ ಏನಾಯ್ತು ರೀ? ಮಾರ್ಪಡ್ತು. ದಕ್ಷಿಣ ರಾಜ್ಯ ಬೇರೆ, ಉತ್ತರ ರಾಜ್ಯ ಬೇರೆ ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಇಲ್ಲಿ ತಿಳ್ಕೊಳ್ಬೇಕು, ನಾವು ಕೇಳ್ಕೊಳ್ಬೇಕಾಗಿರ್ತಕ್ಕಂಥ ಅಂಶ, ಸಂಪೂರ್ಣವಾಗಿ ಗ್ರಹಿಸಿಕೊಳ್ಬೇಕಾಗಿರ್ತಕ್ಕಂಥ ಅಂಶ ಏನ್ರಿ? ದರ್ಶನದ ಕಣ್ಣುಗಳು. ಈ ವ್ಯಕ್ತಿ ಪ್ರಾರಂಭದ ದಿವಸದಲ್ಲಿ ದರ್ಶನವನ್ನು ಹೊಂದಿದ್ದ, ಈಗ ಮುಪ್ಪಿನ ಅವಧಿಗೆ ಬಂದಿದ್ದಾನೆ. ಎಲ್ಲಿಗೆ ಬಂದಿದ್ದಾನೆ? ಈಗ ತನ್ನ ಜೀವಿತದ ಕೊನೆಯವರೆಗೆ ಬಂದಿದ್ದಾನೆ. ಕೊನೆಯ ಅವಧಿಯಲ್ಲಿ ಬಂದಾಗ ಆತನ ಕಣ್ಣುಗಳು ಕಾಣಿಸ್ತಾ ಇಲ್ಲ ಅಂತೇಳಿ ಸತ್ಯವೇದ ಮತ್ತೆ ಬರಿತಾ ಇದೆ ಪ್ರಿಯರೇ. ದೇವರು ಮತ್ತೆ ಬರೆಸ್ತಾ ಇದ್ದಾನೆ. ಆದರೆ ಏಲಿಯ ಕಣ್ಣುಗಳು ಕಾಣಲಾರದಂಥ ಸ್ಥಿತಿಯಲ್ಲಿ ಇರುವಾಗ ಆತನು ದೇವರ ದರ್ಶನವನ್ನ ಕಾಣಲಾರದ ಸ್ಥಿತಿಯಲ್ಲಿದ್ದರೆ, ಆದರೆ ಈತನಾದರೂ ದೇವರ ದರ್ಶನವನ್ನ, ದೇವರ ದೈವೋಕ್ತಿಗಳನ್ನ, ದೇವರ ಸಂಗಡ ಒಡನಾಡಿ ಆಗಿರ್ತಕ್ಕಂಥ ಜೀವಿತವನ್ನ ಜೀವಿಸ್ತಾ ಇದ್ದಾನೆ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ. ಓದಿದ್ರಿ ನೀವು 3ನೇ ವಚನ ಅನ್ಸುತ್ತೆ. ಯಾವುದು ಓದಿದ್ದು ನೀವು ವಚನ?
14ನೇ ಅಧ್ಯಾಯ 4ನೇ ವಚನ.
14ನೇದು ಎಷ್ಟನೇ ವಚನ ಓದಿದ್ದು? ಹಾಂ, ಓದ್ರಿ.
ಆಕೆ ಅವನು ಹೇಳಿದಂತೆ ಮಾಡಿ ಶಿಲೋವಿನಲ್ಲಿದ್ದ ಅಹೀಯನ ಮನೆಗೆ ಹೋದಳು.
3.
ಮುಪ್ಪಿನ ದಸೆಯಿಂದ ಅಹೀಯನ ಕಣ್ಣುಗಳು ಮಬ್ಬಾಗಿದ್ದರಿಂದ ಕಾಣಿಸುತ್ತಿರಲಿಲ್ಲ.
ಮುಪ್ಪಿನ ದೆಸೆಯಿಂದ ಅಹೀಯನ ಕಣ್ಣುಗಳು ಮಬ್ಬಾಗಿದ್ದರಿಂದ ಕಾಣಿಸುತ್ತಿರಲಿಲ್ಲ.
ಆದರೆ ಯೆಹೋವನು ಅವನಿಗೆ ಯಾರೊಬ್ಬಾಮನ ಹೆಂಡತಿಯು ಅಸ್ವಸ್ಥನಾದ ತನ್ನ
ಆದರೆ ಯೆಹೋವನು ಅವನಿಗೆ ಯೆರೊಬ್ಬಾಮನ ಹೆಂಡತಿಯ ಅಸ್ವಸ್ಥನಾದ ತನ್ನ ಮಗನ ವಿಷಯದಲ್ಲಿ ದೈವೋತ್ತರವನ್ನು ಕೇಳುವುದಕ್ಕೆ ತನ್ನನ್ನು ಅನ್ಯಳೆಂದು ತೋರ್ಪಡಿಸಿಕೊಂಡು ಬರುತ್ತಾಳೆಂದು ಆಕೆಗೆ ಇಂತಿಂಥ ಉತ್ತರ ಕೊಡಬೇಕೆಂದು ತಿಳಿಸಿದ್ದನು. ಹಲ್ಲೆಲೂಯಾ. ಆದರೆ ಅಲ್ಲಿ ಏನಂತ ಹೇಳ್ತಾ ದೇವರು? ಯೆಹೋವನು ಅವನಿಗೆ. ಹಲ್ಲೆಲೂಯಾ. ನೋಡ್ರಿ, ಮುಪ್ಪಿನ ಕಾಲದಲ್ಲಿಯೂ ಕೂಡ ಈ ವ್ಯಕ್ತಿಯ ಸಂಗಡ ಯಾರಿದ್ದಾರೆ? ದೇವರಿದ್ದಾನೆ. ಹಲ್ಲೆಲೂಯಾ. ಆದರೆ ಏಲಿ ಯಾಜಕ ಮುಪ್ಪಿನ ಸಮಯದಲ್ಲಿ ತನ್ನ ಭಕ್ತಿಯ ಜೀವಿತದಲ್ಲಿ ಆತನು ಇಳಿತರವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡ್ತಾ ಇದ್ದಾನೆ, ಬಲಹೀನತೆಯ ಒಂದು ಭಕ್ತಿಯನ್ನು ಮಾಡ್ತಾ ಇದ್ದಾನೆ. ಆದರೆ ಈ ಅಹೀಯನಾದರೂ ಆ ಸಮಯದಲ್ಲಿ ಕೂಡ ಪ್ರವಾದನೆಯನ್ನು ನುಡಿತಾ ಇದ್ದಾನೆ. ಏನು ಪ್ರವಾದನೆ ನುಡಿದ? ಯೆರೊಬ್ಬಾಮನೇ, ನಿನಗೆ ದೇವರು ರಾಜ್ಯವನ್ನು ಕೊಟ್ಟಾಗಲೂ ಕೂಡ ನೀನು ಅವಿಧೇಯತೆಯಿಂದ ಜೀವಿಸಿದ ಕಾರಣಕ್ಕಾಗಿ ನಿನ್ನ ಮಗನು ಸತ್ತೇ ಸಾಯ್ತಾನೆ. ಮತ್ತೆ ನೀವೆಲ್ಲರೂ ಕೂಡ ಏನಾಗ್ತೀರಿ? ಬೇರೊಬ್ಬ ದೇಶದಲ್ಲಿ ನೀವೇನಾಗ್ತೀರಿ? ಪ್ರವಾಸಿಗಳಾಗ್ಬಿಡ್ತೀರಿ. ಅಂತಹ ಒಂದು ಭಯಂಕರವಾದಂಥ ಸ್ಥಿತಿ, ನಿನ್ನ ಒಂದು ರಾಜ್ಯ ನಾಶನದ ಕಡೆಗೆ ಹೋಗುತ್ತೆ, ನಿನ್ನ ಒಂದು ಅರಸುತನ ಕಿತ್ತು ಹಾಕಲ್ಪಡುತ್ತೆ ಎಂಬುದಾಗಿ ಪ್ರವಾದನೆಯನ್ನು ನುಡಿತಾನೆ ಪ್ರೇಯರಲ್ಲಿ. ಮುಂದೆ ನಾವು ಓದೋಣ. ಆಕೆಯು ಅಹೀಯನ ಮನೆಯನ್ನು ಪ್ರವೇಶಿಸುವಾಗಲೇ ಅಹೀಯನು ಆಕೆಯ ಕಾಲು ಸಪ್ಪಳವನ್ನು ಕೇಳಿ, ಯೆರೊಬ್ಬಾಮನ ಹೆಂಡತಿಯೇ ಬಾ, ಯಾಕೆ ನಿನ್ನನ್ನು ಅನ್ಯಳೆಂದು ತೋರ್ಪಡಿಸಿಕೊಳ್ಳುತ್ತೀ? ಹಲ್ಲೆಲೂಯಾ. ಪ್ರೇಸ್. ನೋಡ್ರಿ, ಕಣ್ಣು ಕಾಣಿಸ್ತಾ ಇಲ್ಲ ಅಂತೇಳಿ ಹೇಳ್ತಾ ಇದ್ದು ವಾಕ್ಯ. ಯಾರಿಗೆ ಕಣ್ಣು ಕಾಣಿಸ್ತಾ ಇಲ್ಲ? ಅಹೀಯ ಎನ್ನುವಂಥ ಪ್ರವಾದಿಗೆ. ಏಲಿ ಯಾಜಕನಿಗೆ ಕಣ್ಣು ಕಾಣಿಸ್ತಾ ಇಲ್ಲ. ಏಲಿ ಯಾಜಕನು ಬಂದವರು ಯಾರಂತೇಳಿ ಗುರುತಿಸಲಾರದಂಥ ಕಣ್ಣುಗಳುಳ್ಳವನಾಗಿ ಇದ್ರೆ, ಈ ಪ್ರವಾದಿಯಾಗಿರ್ತಕ್ಕಂಥ ಅಹೀಯನು ಯಾರು ಬಂದ್ರಂತೇಳಿ ಸಪ್ಪಳವನ್ನು ಕೇಳಿ ಬಂದಂಥವ್ರು ಇಂಥವ್ರು ಅಂತೇಳಿ ಏನು ಮಾಡ್ತಾ ಇದ್ದಾನೆ?
ಗ್ರಹಿಸ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಇಸಾಕನು ಕಣ್ಣುಗಳು ಕಾಣಲಾರದಂಥ ಸ್ಥಿತಿಯಲ್ಲಿ ಸ್ವಂತ ಮಕ್ಕಳು ಯಾರಂತೇಳಿ ಗುರುತಿಡಿಯೋಕ್ಕಾಗಲಿಲ್ಲ ಇಸಾಕನಿಗೆ ಮುಪ್ಪಿನ ಒಂದು ಸಮಯದಲ್ಲಿ. ಅದಕ್ಕಾಗಿ ಏನಾಯ್ತ್ರಿ, ತಮ್ಮನಿಗೆ ಅಣ್ಣನಿಗೆ ಕೊಡಬೇಕಾದಂಥ ಆಶೀರ್ವಾದ ತಮ್ಮನಿಗೆ ಕೊಟ್ಟ, ತಮ್ಮನಿಗೆ ಮಾಡಬೇಕಾದಂಥ ಆಶೀರ್ವಾದ ಅಣ್ಣನಿಗೆ ಕೊಟ್ಟ. ಆದರೆ ಅಲ್ಲಿ ದೇವರ ಒಂದು ಪ್ರೇರೇಪಣೆ ಇದ್ದೇ ಇತ್ತು. ಅದು ತಾಯಿಯಾಗಿರ್ತಕ್ಕಂಥ ನಾವು ನೋಡ್ತಾ ಇದ್ದೇವೆ, ಇಸಾಕನ ಹೆಂಡತಿಯಾಗಿರ್ತಕ್ಕಂಥ ರೆಬೆಕ್ಕಳಿಗೆ ದೇವರು ಮೊದಲೇ ಅದನ್ನು ಏನು ಮಾಡಿದ್ದ, ತೋರ್ಪಡಿಸಿದ ಪ್ರೇಯರ್. ಇಲ್ಲಿ ನಾವು ವ್ಯತ್ಯಾಸಕರವಾದಂಥ ಸಂಗತಿಯನ್ನು ನಾವು ನೋಡ್ತಾ ಇದ್ದೇವೆ. ಏನಂತ ಹೇಳಂತಂದ್ರೆ, ಈತನು ಆಕೆ ಕಾಲ ಸಪ್ಪಳವನ್ನು ಕೇಳಿ ಆಕೆ ಅನ್ಯಳೋಪಾದಿಯಲ್ಲಿ ಬರ್ಬೇಕು ಅನ್ಕೊಂಡ್ರೆ, ನೀನು ಯಾರ ಹೆಂಡತಿ ಅಂತ ಹೇಳ್ತಾ ಇದ್ದಾನೆ, ನೀನು ರಾಜನ ಹೆಂಡತಿ, ರಾಣಿಯಾಗಿದ್ದೀಯಮ್ಮ, ನೀನು ಬಾ ಎಂಬುದಾಗಿ ಆಕೆಯನ್ನು ಗುರುತಿಸಿ ಕಠಿಣವಾದಂಥ ಉತ್ತರವನ್ನು ಕೊಡಬೇಕೆಂದು ನನಗೆ ಅಪ್ಪಣೆಯಾಗಿದೆ ಎಂಬುದಾಗಿ ಏನು ಮಾಡ್ತಾ ಇದ್ದಾನೆ ಆತ, ತಿಳಿಸ್ತಾ ಇದ್ದಾನೆ ಪ್ರಿಯರೇ. 7ನೇ ವಚನ ನಾವು ನೋಡ್ತಾ ಇದ್ದೇವೆ, ನೀನು ಹೋಗಿ ಯೆರೊಬ್ಬಾಮನಿಗೆ ಇಸ್ರಾಯೇಲ್ ದೇವರಾದ ಯೆಹೋವನ ಅಪ್ಪಣೆಯನ್ನು ತಿಳಿಸು. ಆತನು ಅವನಿಗೆ, ನಾನು ನಿನ್ನನ್ನು ಜನರ ಮಧ್ಯದಿಂದ ಉನ್ನತ ಸ್ಥಾನಕ್ಕೆ ತಂದೆನು, ನಿನ್ನನ್ನು ನನ್ನ ಪ್ರಜೆಗಳಾದ ಇಸ್ರಾಯೇಲ್ಯರ ನಾಯಕನನ್ನಾಗಿ ಮಾಡಿದೆನು, ರಾಜ್ಯವನ್ನು ದಾವೀದನ ಕುಟುಂಬದವರಿಂದ ಕಿತ್ತುಕೊಂಡು ನಿನಗೆ ಕೊಟ್ಟೆನು. ಆದರೂ ನೀನು ನನ್ನ ಆಜ್ಞೆಗಳನ್ನು ಕೈಕೊಂಡು ಪೂರ್ಣ ಮನಸ್ಸಿನಿಂದ ನನ್ನನ್ನು ಹಿಂಬಾಲಿಸಿ ಮೆಚ್ಚಿಸಿದಂಥ ನನ್ನ ಸೇವಕನಾದ ದಾವೀದನಂತೆ ನಡೆಯಲಿಲ್ಲ. ನೀನು ನಿನ್ನ ಎಲ್ಲ ಪೂರ್ವಾಧಿಕಾರಿಗಳಿಗಿಂತಲೂ ದುಷ್ಟನಾದಿ, ನನ್ನನ್ನು ಉಲ್ಲಂಘಿಸಿ ಅನ್ಯ ದೇವತೆಗಳನ್ನು ಎರಕದ ವಿಗ್ರಹಗಳನ್ನು ಪೂಜಿಸಿ ನನಗೆ ಕೋಪವನ್ನು ಎಬ್ಬಿಸಿದಿ. ಆದುದರಿಂದ ಯೆರೊಬ್ಬಾಮನೇ ಕೇಳು, ನಾನು ನಿನ್ನ ಮನೆಯವರ ಮೇಲೆ ಕೇಡನ್ನು ಬರಮಾಡುವೆನು. ನಿನ್ನ ಕುಟುಂಬದ ಗಂಡಸರಲ್ಲಿ ಸ್ವತಂತ್ರರಾಗಲಿ ಪರತಂತ್ರರಾಗಲಿ ಎಲ್ಲರನ್ನು ಇಸ್ರಾಯೇಲರೊಳಗಿಂದ ಸಂಹರಿಸಿ ಬಿಡುವೆನು. ಒಬ್ಬನು ಕಸವನ್ನು ಗೂಡಿಸಿ ತೆಗೆದು ಹಾಕುವಂತೆ ನಾನು ನಿನ್ನ ಮನೆಯವರನ್ನು ತೆಗೆದು ಹಾಕುವೆನು. ಅವರು ನಿರ್ನಾಮವಾಗುವರು. ಅವರಲ್ಲಿ ಪಟ್ಟಣದೊಳಗೆ ಸಾಯುವಂಥವರನ್ನು ನಾಯಿಗಳು, ಅಡವಿಯಲ್ಲಿ ಸಾಯುವಂಥವರನ್ನು ಪಕ್ಷಿಗಳು ತಿಂದು ಬಿಡುವವು. ಹಲ್ಲೆಲೂಯಾ, ಪ್ರೇಸ್ ಎಂದು ಹೇಳುತ್ತಾನೆ. ಇದು ಯೆಹೋವನ ಮಾತು ಎಂಬುದಾಗಿ. ಹಲ್ಲೆಲೂಯಾ. ನೋಡ್ರಿ, ದೇವರು ಅವಕಾಶ ಕೊಟ್ಟು ಅರಸುತನ ಕೊಟ್ಟು ಬೇಡವಾದಂಥ ವ್ಯಕ್ತಿಗೆ ಒಂದು ಒಳ್ಳೆಯ ಭಾಗ್ಯಶಾಲಿ ಜೀವಿತವನ್ನು ಕೊಟ್ಟರೆ ಈತನೇನು ಮಾಡ್ತಾ ಇದ್ದಾನ್ರಿ, ಕೊಟ್ಟಂಥ ದೇವರು ಯಾರು, ಮಾಡುವಂಥದ್ದು ಯಾರಿಗೆ ಅನ್ನುವಂಥ ರೀತಿಯಲ್ಲಿ ಸಂಪೂರ್ಣವಾಗಿ ಭಕ್ತಿಯ ಜೀವಿತದಲ್ಲಿ ಬಿದ್ದು ಹೋಗ್ಬಿಟ್ಟಿದ್ದಾನೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ ಇದೆ, ಇವತ್ತು ನನ್ನ ನಿನ್ನ ಕಣ್ಣುಗಳು ದರ್ಶನದ ಕಣ್ಣುಗಳಾಗಿ ಇರಬೇಕು. ಗೆಹಜಿ ಕಣ್ಣುಗಳನ್ನು ಯಾಕಡೆ ತಿರುಗಿಸಿದನ್ರಿ? ನಾಮಾನನ ಬಟ್ಟೆಗಳು, ನಾಮಾನನು ತಂದಿರತಕ್ಕಂಥ ಬೆಳ್ಳಿ ಬಂಗಾರ ದುಸ್ತು ಬಟ್ಟೆಗಳ ಮೇಲೆ ಗೆಹಜಿಯ ಕಣ್ಣುಗಳು ಹೋಗಿದ್ದಾವೆ. ಅನ್ಕೊಂಡಿದ್ದಾನೆ ನನ್ನನ್ನು ಯಾರು ನೋಡಿಲ್ಲ ಅಂತೇಳಿ. ಆದರೆ ಎಲೀಷ ಪ್ರವಾದಿ ಇಲ್ಲಿಂದಲೇ ಮಠದಿಂದಲೇ ಏನು ಮಾಡಿದ, ನನ್ನ ಕಣ್ಣುಗಳು ನಾನು ಆತ್ಮದೃಷ್ಟಿಯಿಂದ ನಿನ್ನನ್ನು ನೋಡಲಿಲ್ಲ ಅಂತೇಳಿ ನೀನು ಅನ್ಕೊಂಡ್ಯಾ? ಹಲ್ಲೆಲೂಯಾ. ನೀನು ಒಬ್ಬನ ರಥನ ಹಿಂದೆ, ಒಬ್ಬ ರಥದ ಹಿಂದೆ, ಒಬ್ಬ ಆತನ ರಥದ ಹಿಂದೆ ಓಡಿ ಹೋಗಿರುವಂಥದ್ದು, ಅಲ್ಲಿ ನೀನು ಮಾಡಿರುವಂಥದ್ದು ನನ್ನ ಕಣ್ಣುಗಳು ನೋಡಲಿಲ್ಲ ಅಂತೇಳಿ ನೀನು ಅಂದುಕೊಂಡ್ಯಾ ಎಂಬುದಾಗಿ ಏನು ಮಾಡ್ತಾ ಇದ್ದಾನೆ ಎಲೀಷನು ಹೇಳ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಕಾರಣ ಅವರು ಆ ಒಂದು ಕಣ್ಣುಗಳು ಯಾವ ರೀತಿಯಾಗಿ ಅವರು ಉಳ್ಳವರಾಗಿದ್ರು ಅಂತಂದರೆ ದೇವರವರ ಸಂಗಡ ಇದ್ರು ಪ್ರಿಯರೇ. ಇವತ್ತು ನನ್ನ ನಿನ್ನ ಸಂಗಡ ದೇವರು ಇರುವಂಥದ್ದೇ ಆದರೆ ಖಂಡಿತವಾಗಿ ದೇವರ ದರ್ಶನವನ್ನು ನೋಡುವಂಥ ಕಣ್ಣುಗಳುಳ್ಳವರಾಗಿ ನಾವು ಇರ್ತೀವಿ ಪ್ರಿಯರೇ. ಹಲ್ಲೆಲೂಯಾ. ಒಬ್ಬ ವ್ಯಕ್ತಿಯ ಕಣ್ಣುಗಳು ಯಾವುದನ್ನು ನೋಡ್ತಾ ಇದ್ದಾವಂತಂದ್ರೆ, ನಾವು ನೋಡ್ತಾ ಇದ್ದೇವೆ, ಬಿಳಾಮನ್ ಎನ್ನುವಂಥ ವ್ಯಕ್ತಿ, ಬಾರಾಕನ್ ಎನ್ನುವಂಥ ವ್ಯಕ್ತಿ ಕೊಟ್ಟಿರ್ತಕ್ಕಂಥ ಹಣ ಸಂಪತ್ತು ಸಿರಿಯನ್ನು ನೋಡ್ತಾ ಇದ್ದ ಹೊರತಾಗಿ ದೇವರ ಮಾತನ್ನು ನೋಡ್ತಾ ಇಲ್ಲ. ಅದಕ್ಕಾಗಿ ಆತನು ಭಯಂಕರವಾದಂಥ ರೀತಿಯಲ್ಲಿ ಏನಾದರಿ ಸತ್ತು ಹೋದ ಪ್ರಿಯರೇ. ಹಲ್ಲೆಲೂಯಾ. ಅದಕ್ಕಾಗಿ ಇವತ್ತು ನನ್ನ ನಿನ್ನ ಕಣ್ಣುಗಳು ಯಾವ ಕಣ್ಣುಗಳಾಗಿರ್ಬೇಕ್ರಿ? ದೇವರ ದರ್ಶನವನ್ನು ನೋಡುವಂಥ ಕಣ್ಣುಗಳಾಗಿರ್ಬೇಕು. ದೇವರ ದರ್ಶನವನ್ನು ನೋಡಿದಂಥ ಈ ಅಹೀಯನು ಮುಂದೆ ಆಗುವಂಥದ್ದೆಲ್ಲವನ್ನ ತೋರಿಸಿದ. ತನ್ನ ಅಂತ್ಯಕಾಲದಲ್ಲಿಯೂ ಕೂಡ ಭಕ್ತಿವಂತನಾಗಿ, ಸ್ಥಿರವಾಗಿ, ಸ್ಥಿರಚಿತ್ತನಾಗಿ, ದೃಢವಾಗಿ ದೇವರನ್ನ ಹಿಡಿದುಕೊಂಡವನಾಗಿ ಇದ್ದ ಕಾರಣಕ್ಕಾಗಿ ಅವನು ಹೇಳಿದಂಥ ಈ ಒಂದು ಎರಡು ಪ್ರವಾದನೆಗಳು ಏನಾಗಲಿಲ್ಲಂತೆ, ಬಿದ್ದು ಹೋಗಲಿಲ್ಲ ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರೇ, ಇವತ್ತು ಕೂಡ ನಾನು ನೀನು ದೇವರನ್ನು ನೋಡುವಂಥ ಕಣ್ಣುಗಳುಳ್ಳವರಾಗಿ ನಾವು ಇರಬೇಕು. ಇವತ್ತಿನ ದಿವಸ ನಾವು ಪ್ರಾರ್ಥನೆ ಮಾಡೋಣ, ದೇವರೇ ನನ್ನ ಕಣ್ಣುಗಳನ್ನು ತೆರೆಯ. ಅಹೀಯನ ಮೇಲೆ ಯಾವ ಅಭಿಷೇಕ ಇತ್ತು ಆ ಅಭಿಷೇಕದಿಂದ ನಮ್ಮನ್ನು ಕೂಡ ನೀನೇನು ಮಾಡು, ತುಂಬಿಸು. ಯಾಜಕನಾದ ಏಲಿ ಒಂದು ವೇಳೆ ಆತನ ಅಭಿಷೇಕವನ್ನು ಕಳೆದುಕೊಂಡ ಸ್ಥಿತಿಯಲ್ಲಿ ಕಾಣಿಸ್ತಾ ಇದ್ರೆ ನಮ್ಮನ್ನಾದರೂ ಆ ಒಂದು ಅಭಿಷೇಕವನ್ನು ಕಳೆದುಕೊಳ್ಳಲಾರದೆ ಅಭಿಷೇಕದಲ್ಲಿ ಸ್ಥಿರವಾಗಿ ನಿಲ್ಲಿಸುವಂಥ ಕಣ್ಣುಗಳುಳ್ಳವುಗಳಾಗಿ ನಮ್ಮ ಕಣ್ಣುಗಳು ಇರಲಿ ಎಂಬುದಾಗಿ ಈ ಸಮಯದಲ್ಲಿ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ. ಈ ಸಮಯದಲ್ಲಿ ನಾವೆಲ್ಲರೂ ಎದ್ದು ನಿಂತ್ಕೊಳ್ಳೋಣ. Hallelujah, hallelujah. ಸ್ತೋತ್ರ ದೇವ, ಸ್ತೋತ್ರ ದೇವ, ಸ್ತೋತ್ರ ದೇವ. ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನಾದ ಮಹಾದೇವರೇ, ನಿನಗೆ ಸ್ತೋತ್ರಗಳಯ್ಯ. ಪ್ರಾರ್ಥನೆ ಮಾಡಿ. ಇವತ್ತಿನ ದಿವಸ ನಿನ್ನ ಕಣ್ಣುಗಳು ಯಾವ ಕಣ್ಣುಗಳಾಗಿದ್ದಾವೆ? ಅಹೀಯನ ಕಣ್ಣುಗಳು ದೇವರ ದರ್ಶನವನ್ನ ನೋಡುವ ಕಣ್ಣುಗಳು. ಮುಪ್ಪಿನಲ್ಲಿಯೂ ಕೂಡ ಆತನ ಕಣ್ಣುಗಳು ಕಾಣದೆ ಹೋದಾಗಲೂ ಕೂಡ ದೇವರ ದರ್ಶನ ಆತನಿಗೆ ಇದೆ. ಇವತ್ತು ನನ್ನ ನಿನ್ನ ಜೀವಿತ ಯಾವ ರೀತಿಯಾಗಿದೆ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಯಾಜಕನಾದ ಏಲಿ ದರ್ಶನವನ್ನ ಕಳೆದುಕೊಂಡ, ದೇವರ ಸಂಗಡ ಇರುವಂತ ಒಂದು ಬಾಧ್ಯತೆಯನ್ನ ಕಳೆದುಕೊಂಡ ಸ್ಥಿತಿಗೆ ಹೋದ. ದೈವೋಕ್ತಿಗಳು ಆತನಿಗೆ ಪ್ರಕಟವಾಗಲಿಲ್ಲ, ಬಾಲಕ ಸಮುವೇಲನಿಗೆ ಪ್ರಕಟವಾಯಿತು ಪ್ರಿಯರೇ. ಇವತ್ತು ನನ್ನ ನಿನ್ನ ಕಣ್ಣುಗಳು ಯಾವ ರೀತಿಯಾಗಿದೆ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಒಂದು ಸಾರಿ ಆದರೂ ನಂಬಿಕೆ ಕಣ್ಣುಗಳುಳ್ಳವರಾಗಿ ನೀವು ಜೀವಿಸ್ತೀರಾ? ಅಪನಂಬಿಕೆ ಕಣ್ಣುಗಳಿಂದಲೇ ಈ ಲೋಕವನ್ನು ನೋಡುವಂಥವರಾಗಿದ್ದೀರಾ? ಆತ್ಮಾನುಸಾರವಾಗಿ ಆತ್ಮನ ಕಣ್ಣುಗಳು ನಿಮ್ಮಲ್ಲಿದ್ದಾವ? ಒಂದು ಸಾರಿ ನಮ್ಮ ಜೀವಿತ ಪರೀಕ್ಷೆ ಮಾಡಿಕೊಳ್ಳೋಣ. ಸಹೋದರ ಸಹೋದರಿ, ಅಹೀಯನು ಆತನ ಸಂಗಡ ಯೆಹೋವನು ಇದ್ದನು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಆದರೆ ಯಾಜಕನಾದ ಏಲಿ ಆತನ ಕಣ್ಣುಗಳು ಕಾಣಲಾರದಂಥ ಸ್ಥಿತಿಯಲ್ಲಿ ಇರಬೇಕಾದ್ರೆ ಸ್ವಂತ ಮಕ್ಕಳು ಮಡದಿರುವಂಥದ್ದು ಕೂಡ ಗೊತ್ತಾಗಲಿಲ್ಲ. ಆತನು ಕೆಳಗಡೆ ಬಿದ್ದು ಸತ್ತು ಹೋದನೆಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಇವತ್ತಿನ ದಿವಸ ನಮ್ಮ ಜೀವಿತ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಸಹೋದರ ಸಹೋದರಿಯೇ, ನಮ್ಮ ಕಣ್ಣುಗಳು ದೇವರ ದರ್ಶನವನ್ನು ನೋಡುವಂಥ ಕಣ್ಣುಗಳಾಗಿದ್ದಾವ? ನಂಬಿಕೆ ಕಣ್ಣುಗಳಾಗಿದ್ದಾವ?
ಇಲ್ವಾ ಎಂಬುದಾಗಿ ಪ್ರಾರ್ಥನೆ ಮಾಡೋಣ. ಮಹೋನ್ನತನು ಮಹಾಪರಿಶುದ್ಧನಾದ ಮಹಾದೇವರು, ನಿಮಗೆ ಸ್ತೋತ್ರಗಳಪ್ಪ. ಕೇಳಿದಂಥ ವಾಕ್ಯ ಬಿತ್ತಿದಂಥ ಬೀಜ 100ರಷ್ಟು ಫಲ ಕೊಡುವ ಹಾಗೆ ಸ್ವಾಮಿ ನೀನು ಸಹಾಯ ಮಾಡಪ್ಪ. ವಿಶೇಷವಾಗಿ ಕೂಡಿ ಬಂದಿರತಕ್ಕಂಥ ಪ್ರತಿಯೊಬ್ಬ ಸಹೋದರ ಸಹೋದರಿ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡ್ತಾ ಇದ್ದೇವೆ. ಹೌದು ರಾಜನೇ, ಅಂತ್ಯದವರೆಗೂ ಕೂಡ ದರ್ಶನವನ್ನು ಕಳೆದುಕೊಳ್ಳದೆ, ಅಂತ್ಯದವರೆಗೂ ಕೂಡ ನಿನ್ನಲ್ಲಿ ಸ್ಥಿರವಾಗಿ ಭಯಭಕ್ತಿ ಉಳ್ಳವರಿಗೆ ನೀನು ಕೊಡುವಂಥ ದಿವ್ಯ ಕರ್ತನೆ ಸ್ವಾಮಿ ಆಶೀರ್ವಾದ, ಒಂದು ಪರಲೋಕವನ್ನು, ನಿನ್ನ ಸಂಗಡ ಸದಾಕಾಲ ಜೀವಿಸುವಂಥ ಒಂದು ಸ್ಥಿತಿಯನ್ನು ದೇವ ನಾವು ಹೊಂದಿಕೊಳ್ಳುವಂತೆ ನೀನು ಸಹಾಯ ಮಾಡಿ ನಡೆಸಬಹುದು ರಾಜನೇ. ದರ್ಶನವನ್ನು ಸ್ವಾಮಿ ಹೊಂದಿ ಪುನಃ ಹಿಂದಕ್ಕೆ ತಿರುಗದ ಹಾಗೆ ಸ್ಥಿರವಾಗಿ ದರ್ಶನದಲ್ಲಿ ನಿಲ್ಲುವ ಮಕ್ಕಳಾಗುವಂತೆ ನನ್ನನ್ನು ನಮ್ಮೆಲ್ಲರನ್ನ ಸ್ವಾಮಿ ನೀನು ಅಭಿಷೇಕಿಸಿ ಪ್ರೇರೇಪಿಸಿ ನಡೆಸುತ್ತಾ ಬರಬೇಕೆಂಬುದಾಗಿ ಕೂಡಿ ಬಂದಿರತಕ್ಕಂಥ ಪ್ರತಿಯೊಬ್ಬರು ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡ್ತಾ, ಪ್ರಾರ್ಥನೆಗೋಸ್ಕರ ಸ್ಥಳಾವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಕುಟುಂಬದವರನ್ನು ವಿಶೇಷವಾಗಿ ನಿನ್ನ ಕರಗಳಲ್ಲಿ ಒಪ್ಪಿಸ್ತಾ ಇದ್ದೇವೆ ಸ್ವಾಮಿ. ಅವರ ಎಲ್ಲ ಅವಸರತೆಗಳನ್ನು ಈಡೇರಿಸಿ ಪೂರೈಸಿ ಕೊರತೆಗಳೆಲ್ಲ ನೀಗಿಸಿ ಕೂಡಿ ಬಂದಿರತಕ್ಕಂಥ ಎಲ್ಲ ಕರ್ತನೆ ಬಂದಿರತಕ್ಕಂಥ ಸಹೋದರ ಸಹೋದರಿಯರ ಕುಟುಂಬಗಳಲ್ಲಿರ್ತಕ್ಕಂಥ ಸರ್ವ ಸಮಸ್ಯೆಗಳನ್ನು ನೀಗಿಸಿ ಬಿಡುಗಡೆಯನ್ನು ದಯಪಾಲಿಸಿ ನಡೆಸಬೇಕೆಂಬುದಾಗಿ ಅತಿ ಬೇಗನೆ ಬರಲಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಅರ್ಪಿಸಿ ಹೊಂದಿದ್ದೇವೆ ಪರಮ ತಂದೆ, ಆಮೇನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದ ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ಅನ್ಯೋನ್ಯತೆ ನಡೆಸೋಕೆ, ಅಲಂಕರಿಸೋಕೆ, ಬಲಪಡಿಸೋಕೆ ಕೂಡಿ ಬಂದರೆ ಇವರ ಸಂಗಡಲ್ಲೂ ಸಕಲ ಸದ್ಭಕ್ತರ ಸಂಗಡಲ್ಲೂ ಪ್ರಪಂಚದಲ್ಲಿರುವ ಎಲ್ಲ ಮನುಷ್ಯರ ಸಂಗಡಲ್ಲೂ ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ, ಆಮೇನ್. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳಲ್ಲಯ.